ಯಜ್ಞ ಮಾಡೋದು, ಅವರೇ ಒಂದು ಪಂಗಡ ಬೇರೆ ಮಾಡಿಕೊಂಡ್ರು ಬ್ರಾಹ್ಮಣರೇ. ನಂತರ ಕ್ಷತ್ರಿಯ ಅಂತ ಬಂದರು. ಕ್ಷತ್ರಿಯ ಅಂದರೆ ಯಾರು ಅಂದರೆ ಇವರು ರಾಜ್ಯ ಆಳೋರು, ಹೊಡೆದಾಡೋರು, ಸಂರಕ್ಷಣೆ ಮಾಡೋರು, ಈ ರಾಜ್ಯಗಳನ್ನು ಭೂಮಿಯ ಮೇಲಿನ ಜನರನ್ನು ಸಂರಕ್ಷಣೆ ಮಾಡ್ಕೋತ ಏನು ಬಂದರು ಅರಸರು, ಕ್ಷತ್ರಿಯರಾದರು. ವೈಶ್ಯರು ಬಂದರು. ವೈಶ್ಯರು ಅಂದರೆ ಅದರಲ್ಲೇ ವೈಶ್ಯರ ಪಂಗಡ. ಇವರೇನು ಬರೀ ವ್ಯಾಪಾರ ಮಾಡೋದು, ಇದನ್ನು ವ್ಯಾಪಾರಾಚರಣೆ ಮಾಡೋದು, ಅದನ್ನು ಮಾಡೋದು, ಇದನ್ನು ಮಾಡೋದು, ಮಾರ್ಕೆಟಿಂಗ್ ಮಾಡೋದು, ಇವರು ವೈಶ್ಯ ಧರ್ಮ ಅಂದ್ರೆ ಅವರಿಗೆ. ನಂತರ ಶೂದ್ರರು ಅಂತ ಬಂದರು. ಶೂದ್ರರು ಅಂದ್ರೆ ಆಳ ಮಕ್ಕಳು, ಕೂಲಿಕಾರರು, ಶೂದ್ರರು, ಕೋಟೆ ಗೋಡೆಕಾಯಿಯವರು, ಮತ್ತು ಬೇರೆ ಬೇರೆ ಕೆಳಗಿನ ಕೆಲಸಗಳನ್ನು ಮಾಡುವವರಿಗೆ ಶೂದ್ರರು ಅಂದರು. ಇವು ನಾಲ್ಕು ಪಂಗಡಗಳಾಗಿಬಿಟ್ಟು ಜನಾಂಗದಲ್ಲಿ. ಇದರಿಂದ ಏನಾಗ್ಬಿಡ್ತು ಅಂದರೆ ಜನರಿಗೆ ಶ್ರೇಷ್ಠ ಮತ್ತು ಕೀಳು ಮಟ್ಟ, ಕೀಳು ಮಟ್ಟ ಮತ್ತು ಶ್ರೇಷ್ಠ ಅನ್ನೋ ಭೇದ ಭಾವ ಬಂದುಬಿಟ್ಟು ಇದರಲ್ಲಿ. ಮಾನವ ಕುಲದಲ್ಲಿ ಶ್ರೇಷ್ಠ ಕೀಳು ಅನ್ನೋದು ಇಲ್ಲವೇ ಇಲ್ಲ. ಬಹಳ ಸಂತರು, ದೊಡ್ಡ ದೊಡ್ಡ ಸಂತರು, ಕನಕದಾಸರು ಇವೆಲ್ಲ ಹೇಳಿ ಹೋಗಿದ್ದಾರೆ, ಅದನ್ನು ನಾವು ಹೇಳೋದು ಬೇಕಾಗಿಲ್ಲ. ಇದು ತಾರತಮ್ಯ ಹಿಂದೂ ಧರ್ಮದಲ್ಲಿ ಬಂತು. ಈಗ ಐದು ಸಾವಿರ ವರ್ಷಗಳಿಂದ ಹಿಂದೂ ಧರ್ಮವನ್ನು ಬರೀ ಮೂರೇ ದೇಶಗಳು ಅಡಾಪ್ಟ್ ಮಾಡ್ಕೊಂಡು ಅಂದರೆ ತಿಳ್ಕೊಳ್ರಿ. ನಮ್ಮ ತತ್ವದಲ್ಲಿ ಇವತ್ತಿನ ತನೂ ಮೇಲು ಕೀಳು ಇದೆ. ಎಷ್ಟೋ ಜನ ಇವತ್ತಿನ ತನೂ ಕೆಲವು ಜನ ಬುದ್ಧಿಸಮ್ನಲ್ಲಿ ಕನ್ವರ್ಟ್ ಆಗಿದ್ದಾರೆ, ಕೆಲವು ಜನ ಕ್ರಿಶ್ಚಿಯನ್ಸ್ ಕನ್ವರ್ಟ್ ಆಗಿದ್ದಾರೆ, ಈಗೂ ನಡೀತಾ ಇದೆ. ಅಂದರೆ ಹಿಂದೂ ಧರ್ಮ ಮುಂದೆ ಒಂದು ಕಾಲಕ್ಕೆ ಬದುಕು ಉಳಿಯುತ್ತೋ ಇಲ್ಲ ಅನ್ನೋದನ್ನ ನೀವು ಅವಲೋಕನ ಮಾಡಿರಿ. ಬದುಕು ಉಳಿಬೇಕಾದ್ರೆ ಏನು ಮಾಡ್ಬೇಕು ಅಂದ್ರೆ ನಾವೆಲ್ಲ ಒಂದೇ ಅಂತ ಟ್ರೀಟ್ ಮಾಡಬೇಕು. ನಾವೆಲ್ಲ ಒಂದೇ, ಯಾವ ಜಾತಿ ಭೇದಗಳು ಇರ್ಬೋದು, ನಿಮ್ಮ ನಿಮ್ಮ ಧರ್ಮಗಳು ನಿಮ್ಮ ಮನೆಯೊಳಗಿರ್ಬೋದು. ಮಾನವ ಕುಲ ಅಂದ್ರೆ ಒಂದೇ, ಎಲ್ಲರೂ ಒಂದೇ. ನಾವು ಹಿಂದೂ, ಮುಸ್ಲಿಂ, ಕ್ರಿಸ್ತ, ಸಿಖ್, ಈಸಾಯಿ ಎಲ್ಲರೂ ನಮ್ಮ ಒಂದು ಪೂರ್ವಜರಿಂದ ಬಂದವರು. ನಮ್ಮ ಎಲ್ಲ ಬರಬ್ಬ ಐದು ಸಾವಿರ ವರ್ಷಗಳ ಹಿಂದಿನ ಜನಾಂಗ ಎಲ್ಲ ನಮ್ಮ ಪೂರ್ವಜರೇ, ನಾವೆಲ್ಲ ಒಂದೇ. ಮುಂದೆ ಧರ್ಮಗಳು ಏನದು ಅಂದರೆ ಇದನ್ನು ಈ ಒಂದು ಹಿಂದೂ ಧರ್ಮದ ತಿಕ್ಕಾಟದೊಳಗೆ ಒಡೆದು ಬಂದಿದ್ದೇ ಯಹೂದಿ ಧರ್ಮ. ಫಸ್ಟ್ ಹಿಂದೂ ಧರ್ಮದಿಂದ ಒಡೆದು ಬೇರೆಯಾಗಿದ್ದೆ ಯಹೂದಿ ಧರ್ಮ. ಯಹೂದಿ ಧರ್ಮ ಹಿಂದೂ ಧರ್ಮ ಎರಡನೇ ಧರ್ಮ ಅದು. ಬಟ್ ಇವತ್ತು ಯಹೂದಿ ಧರ್ಮದ್ದು ಒಂದೇ ಒಂದು ದೇಶ ಇದೆ ಜಗತ್ತಿನಲ್ಲಿ, ಅದು ಇಸ್ರೇಲ್. ಹ್ಞೂ ಒಂದೇ ದೇಶ ಇದೆ ನೋಡಿ. ನೀವು ವಿಚಾರ ಮಾಡಿರಿ, ಯಾಕಂದರೆ ಜನರಿಗೆ ಹಿಡಿಸಲಾರದಂಥ ಧರ್ಮಗಳು ಒಡಿಕೋತ ಹೋದವು, ಒಡೆದು ಹೋದವು. ನಂತರ ಮೂರನೇ ಮೇನ್ ಧರ್ಮ ಬಂದಿದ್ದೇನಪ್ಪ ಅಂದ್ರೆ, ಮೇನ್ ಧರ್ಮ ಹೇಳಕತ್ತೀನಿ ನಿಮ್ಗೆ, ನಮ್ಮ ದೇಶಕ್ಕೆ ತಕ್ಕಂಗೆ ಹೇಳಕತ್ತೀನಿ. ಉಳಿದಿದ್ದ ಹತ್ತು ಧರ್ಮಗಳು ಹೇಳಿದ್ದೆ ನಾನು ಜಗತ್ತಿನಲ್ಲಿ. ಈಗ ನಮ್ಮ ದೇಶಕ್ಕೆ ತಕ್ಕಂತೆ ಇನ್ನೊಂದು ಏನಪ್ಪ ಅಂದರೆ, ವೈದಿಕ ಧರ್ಮ ಆದ ಕೂಡಲೇ ನಂತರ ಹುಟ್ಟಿದ್ದೇ ಜೈನ ಧರ್ಮ. ಹ್ಞೂ ವೈದಿಕ ಧರ್ಮದೊಳಗೆ ಏನದಲ್ಲ ಜೈನ ಧರ್ಮ. ಜೈನ ಧರ್ಮದವರು ಏನು ಮಾಡಿದ್ರು ಅಂದ್ರೆ, ಅವರೊಂದು ಬೇರೆ ಸಂಸ್ಕಾರ ಹಾಕೊಂಡ್ಬಿಟ್ರು. ಅಂದ್ರೆ ಅಹಿಂಸಾ ಪರಮೋ ಧರ್ಮ, ಅಹಿಂಸಾ ಮಾಡಬಾರ್ದು. ಎಷ್ಟೋ ಮಂದಿ ಪ್ರಾಣಿ ವಧೆ ಮಾಡ್ತಿದ್ರು, ಅದನ್ನು ವಧೆ ಮಾಡ್ತಿದ್ರು. ಆ ಜೈನ ಧರ್ಮದಲ್ಲಿ ಏನು ಹುಟ್ಟಿತು ಅಂದರೆ, ಜಗತ್ತಿನಲ್ಲಿ ದೇವರನ್ನು ನಂಬಬೇಕು, ಅಹಿಂಸೆ ಇರಬೇಕು, ಹಿಂಸೆಯನ್ನು ಮಾಡಬಾರ್ದು, ಇದೇ ನಮ್ಮ ಮೂಲ ಮಂತ್ರ ತಗೊಂಡು ಜೈನ ಧರ್ಮವರು ಕಟ್ಟುನಿಟ್ಟಾಗಿ ತಮ್ಮ ಧರ್ಮವನ್ನು ಪಾಲನೆ ಮಾಡಿದ್ರು. ಹಾಂ, ಅದು ಅಲ್ಪ ಸ್ವಲ್ಪ ಅಲ್ಪಸಂಖ್ಯಾತರಿದೆ ನಮ್ಮ ದೇಶದಲ್ಲಿ ಮತ್ತು ಪರದೇಶದಲ್ಲಿ ಇಲ್ಲ, ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರಿದ್ದಾರೆ. ಓಕೆ ನೋಡಿ, ಜೈನ ಧರ್ಮನು ಮೂರನೇ ಧರ್ಮ ನಮ್ಮ ಜಗತ್ತಿನಲ್ಲಿ ಹುಟ್ಟಿತ್ತು, ಬಟ್ ಸ್ಪ್ರೆಡ್ ಆಗಲಿಲ್ಲ ಅದು. ಹ್ಞೂ ಜೈನ ಧರ್ಮ ಭಾಳ ಪ್ರಚಾರ ಮಾಡ್ಬೇಕಂತ ಭಾಳ ತಿರುಗಾಡೋದು. ಜಗತ್ತಿನಲ್ಲಿ ಇನ್ನೂ ಜೈನ ಮೂಲ ಕೆಲವೊಂದು ಮಂದಿರಗಳು ಸಿಗ್ತವೆ, ಬಟ್ ಧರ್ಮ ಸ್ಪ್ರೆಡ್ ಆಗಲಿಲ್ಲ. ಅದಕ್ಕೆ ಎರಡು ಸಾವಿರದ ನಾಲ್ಕುನೂರು ವರ್ಷಗಳಿಂದ, ಇವತ್ತಿನಿಂದ ಎರಡು ಸಾವಿರದ ನಾಲ್ಕುನೂರು ವರ್ಷಗಳ ಹಿಂದೆ ಬೌದ್ಧ ಧರ್ಮ ಅಂತ ಬಂತು. ಬೌದ್ಧ ಬೌದ್ಧ ಹುಟ್ಟಿದ್ದು ನಮ್ಮ ದೇಶದಲ್ಲಿ, ನೇಪಾಳ ನಮ್ಮ ದೇಶದಲ್ಲಿ ಇಷ್ಟೇ. ನೇಪಾಳನೂ ಮೊದಲು ನಾವೆಲ್ಲ ಒಂದಿದ್ದೆವು, ಈಗ ಬೇರೆ ಆಗಿವೆ. ಪುರಾತನ ಹಿಂದೂ ಸ್ಥಾನದಲ್ಲಿ ನೇಪಾಳನೂ ಬರ್ತಿತ್ತು. ಬೌದ್ಧನ ಕೊಡುಗೆ ಜಗತ್ತಿಗೆ ಅಂದರೆ ಹಿಂದೂಸ್ತಾನ, ನಮ್ಮಲ್ಲೇ ಹುಟ್ಟಿದ್ದವರು. ಇವತ್ತು ಬೌದ್ಧ ಧರ್ಮ ದೇಶಗಳು ಬೌದ್ಧ ಧರ್ಮವನ್ನು ಅನುಸರಿಸಿಕೊಂಡು ಬೆಳೀತಾ ಇರೋ ದೇಶಗಳು ಜಗತ್ತಿನಲ್ಲಿ ಏಳಿವೆ. ನಮ್ಮ ಹಿಂದೂ ಧರ್ಮ ಮೂರಿವೆ, ಆ ಬೌದ್ಧ ಧರ್ಮ ಏಳಿವೆ. ಬಟ್ ಬೌದ್ಧನನ್ನು ನಮ್ಮ ದೇಶದಿಂದ ಓಡಿಸಿಬಿಟ್ರು. ಅದಕ್ಕೊಂದು ದೊಡ್ಡ ಇತಿಹಾಸ ಇದೆ, ಅದು ಸಿಗ್ತವೆ ಎಷ್ಟೋ ಬೇರೆ ಬೇರೆ ಬೇರೆ, ನಾ ಹೇಳೋದಿಲ್ಲ. ಅದು ಬೌದ್ಧನನ್ನು ನಮ್ಮ ದೇಶದಿಂದ ಹೊರಟ್ಟಿದ್ರು, ಹೊರಗೆ ಹಾಕಿದ್ರು. ಅದು ಬೇರೆ ದೇಶದೊಳಗೆ ಹೋಗಿ ನಮ್ಮ ಹಿಂದೂಸ್ತಾನ ಬಿಟ್ಟು ಬೇರೆ ಬೆಳೀತು ಬೆಳೀತು ನಮ್ಮ ಜಗತ್ತಿನಲ್ಲಿ ಬೆಳ್ಕೋದು ಹೋಯ್ತು, ಬೇರೆ ಬೇರೆ ದೇಶದಲ್ಲಿ ಪಸರಿಸ್ತು. ನಮ್ಮ ಹಿಂದೂಸ್ತಾನದಲ್ಲಿ ಹುಟ್ಟಿದ್ದು ಬೌದ್ಧನೇ ನಮ್ಮಲ್ಲೇ ಪ್ರಸಾರ ಮಾಡಿಸಿಕೊಳ್ಳಿಲ್ಲ, ಬೇರೆ ಬೇರೆ ದೇಶದಲ್ಲಿ ಹೋಗಿ ಬೆಳೀತದೆ. ನೀವು ನೋಡ್ಬೋದು ಬೌದ್ಧ ಧರ್ಮ ಕಂಟ್ರಿ ಎಷ್ಟವ ನೋಡ್ಬೋದು, ಅಲ್ಲಿ ಹೇಗೆ ಬೆಳೀತು ಅನ್ನೋದು ಅದರ ನಾ ಸವಿಸ್ತಾರ ಹೇಳೋಕೆ ಹೋಗಲ್ಲ. ಆ ನಂತರ ಬೌದ್ಧಿಸಮ್ ಆದಮೇಲೆ ಎರಡು ಸಾವಿರದ ಎರಡು ಸಾವಿರ ವರ್ಷಗಳ ಹಿಂದೆ ಕ್ರಿಶ್ಚಿಯಾನಿಟಿ ಬಂತು. ಕ್ರಿಸ್ತಿ ಶಕ ಒಂದನೇ ಶತಮಾನ ಕ್ರಿಶ್ಚಿಯನ್ರಿಂದ ಕ್ಯಾಲೆಂಡರ್ ಇರುತ್ತೆ, ಎರಡು ಸಾವಿರ ವರ್ಷಗಳ ಹಿಂದಿನ ಇತಿಹಾಸ ಅದಕ್ಕೆ. ಅದು ಕ್ರಿಶ್ಚಿಯನ್ ಕ್ರಿಶ್ಚಿಯಾನಿಟಿ ಅಂದರೆ ಕ್ರಿಶ್ಚಿಯನ್ ಅವರು ಕ್ರಿಶ್ಚಿಯನ್ರಿ ಕ್ರ ಕ್ರೈಸ್ತ ಗಲ್ಲಿಗೇರಿಸಿದ್ರು, ಇದು ಮಾಡಿದ್ರು, ಇದು ಮಾಡಿದ್ರು, ಎಲ್ಲ ಹಿಸ್ಟ್ರಿ ಅದೇ ಅಂತ ತಾವು ನೋಡ್ಬೋದು. ಕ್ರಿಶ್ಚಿಯಾನಿಟಿ ಎರಡು ಸಾವಿರ ವರ್ಷಗಳನ್ನು ಹಿಂದಿದ್ದರು ಇವತ್ತು ಒಂದು ನೂರು ಹೆಚ್ಚಿಗೆ ದೇಶಗಳಲ್ಲಿ ಬೆಳೆದಿದೆ ಅದು. ಭಗವದ್ಗೀತಾ ಕುರಾನ್, ಬೈಬಲ್, ಹಾಂ, ಇವು ಏನಿವೆ ಮೂರು ಗ್ರಂಥಗಳು, ಎಲ್ಲ ತತ್ವಗಳು ಒಂದೇ ಇವೆ. ಹ್ಞೂ ಎಲ್ಲ ತತ್ವಗಳು ಮಾನವೀಯತೆ ಧರ್ಮದ ಮೇಲೆ ಇವೆ, ಅಹಿಂಸಾ ಧರ್ಮದ ಮೇಲೆ ಇವೆ. ಹಾಂ, ಎಲ್ಲ ಮೂರು ತತ್ವಗಳು ಸಮಾಜಕ್ಕೆ ಒಳ್ಳೆಯದಾಗಿದ್ದೇ ಬರ್ತವೆ. ಆದರೆ ಏನಾಗಿದೆ ಅಂದರೆ, ನಾ ಹೇಳಿದ್ನಲ್ಲ, ಹಿಂದೂ ಧರ್ಮದಲ್ಲಿ ಇವತ್ತಾದರೂ ಇವತ್ತು ಎಷ್ಟಿದೆ, ಎಂಬತ್ತು ಕೋಟಿ ಜನಾಂಗದೊಳಗೆ ಒಂದು ಹತ್ತು ಕೋಟಿ ಜನಾಂಗ ನಾವು ಬೇರೆ ಬೇರೆ ಇದರಲ್ಲಿ ಟ್ರಾನ್ಸ್ಫರ್ ಆಗಿ ಬೇರೆ ಧರ್ಮವನ್ನು ಅನುಕರಣೆ ಮಾಡಿದ್ದಾರೆ. ಅಂದರೆ ಎಪ್ಪತ್ತು ಕೋಟಿ ಜನನೇ ಹಿಂದೂಗಳು ಮೇನ್. ಅದರಲ್ಲಿ ನೂರ ಎಂಟು ಸಬ್ ಕಾಸ್ಟ್ ಇವೆ. ಹಾಂ, ಸಬ್ ಕಾಸ್ಟ್ ಇವೆ. ಅದರಿಂದ ಜನರಿಗೆ ಧರ್ಮ ಹಿಡಿಸಬೇಕಾದ್ರೆ ಒಂದೇ ಇರಬೇಕು, ಒಂದೇ ಜಗತ್ತಿನಲ್ಲಿ ಒಂದೇ ದೈವ, ಹೆಸರು ಬೇರೆ ಬೇರೆ ಇರ್ಬೋದು, ಹಾಂ, ಆದರೆ ಒಂದೇ ನೀರು, ಒಂದೇ ಗಾಳಿ, ಹಾಂ, ಒಂದೇ ಥರ ಎಲ್ಲರಿಗೆ. ಮಳೆ, ಈಗ ಮಳೆ ಬರುತ್ತೆ, ಈಗ ಮಳೆ ಬಂದರೆ ಹಿಂದೂ ಧರ್ಮದ ಮ ಹೊಲಗಳಲ್ಲಿ ಅಷ್ಟೇ ಆಗುತ್ತಾ? ಮುಸ್ಲಿಂ ಧರ್ಮದ ಮನೆಗಳ ಮೇಲೆ ಆಗೋದಿಲ್ವಾ? ಜಗತ್ತಿನಲ್ಲಿ ಎಲ್ಲಿ ಬೇಕಾದ್ರೆ ಮುಸ್ಲಿಂ ದೇಶಗಳಲ್ಲಿ ಮಳೆನೇ ಆಗಲ್ವಾ? ಅವನು ಕೊಡುವವನು ಎಲ್ಲರಿಗೂ ಈಕ್ವಲ್ ಕೊಡುವಾಗ ನಾವ್ಯಾಕೆ ಬೇರೆ ಬೇರೆ ಮಾಡಬೇಕು ಅನ್ನೋ ವಿಚಾರ ಬರುತ್ತೆ, ಮಾಡಬಾರ್ದಲ್ಲ. ಅದಕ್ಕೆ ದಯಮಾಡಿ ನಾ ಏನು ಹೇಳೋದಪ್ಪ ಅಂದರೆ, ಈ ಒಂದು ಸಂದರ್ಭ ಈಗ ಇವೆಲ್ಲ ಇದ್ರೂ ನೀವು ವಿಚಾರ ಮಾಡುವಂಥದ್ದು, ಹಿಂದೂ ಧರ್ಮ ಐದು ಸಾವಿರ ವರ್ಷಗಳಿಂದ ಇದ್ರೂ ಈಗ ಮೂರೇ ದೇಶಗಳಲ್ಲಿ ಯಾಕಿದೆ? ಇಸ್ಲಾಂ ಧರ್ಮ ಬರೀ ಹದಿಮೂರು ನೂರು ವರ್ಷಗಳ ಇತಿಹಾಸದಲ್ಲಿ ಐವತ್ತೇಳು ದೇಶಗಳಲ್ಲಿ ಹೇಗೆ ಬೆಳೆದಿದೆ? ಕ್ರಿಶ್ಚಿಯಾನಿಟಿ ಎರಡು ಸಾವಿರ ವರ್ಷಗಳ ಹಿಂದಿಂದು ಹಾಂ ಈಗ ನೂರ ನೂರಕ್ಕಿಂತ ಹೆಚ್ಚು ದೇಶಗಳಲ್ಲಿ ಬೆಳೆದಿದೆ. ಯಾಕೆ? ಯಾಕಂದರೆ ಅವು ಅವರ ತತ್ವಗಳು ಜನರಿಗೆ ಎಲ್ಲರನ್ನ ಒಂದೇ ಮಾನವ ಕುಲನೇ ತತ್ವಗಳು ಹಿಡಿಸ್ತವೆ. ಹಾಂ, ಅದಾದ ನಂತರ ನಮ್ಮ ನಮ್ಮ ಹಿಂದೂಯಿಸಮ್ನಲ್ಲಿ ನಮ್ಮ ಹಿಂದೂಯಿಸಮ್ನಲ್ಲಿ ಮೂರೇ ದೇಶಗಳಲ್ಲಿದ್ದರೂ ಇಲ್ಲಿ ಒಡೆದೋದು ಯಾಕಪ್ಪ ಅಂದ್ರೆ, ಒಂದು ಐದುನೂರು ಆರುನೂರು ವರ್ಷಗಳ ಹಿಂದೆ ಸಿಖ್ ಜನಾಂಗ ಅಂತ ಒಂದು ಬಂತು. ಹಾಂ, ಗುರುನಾನಕ್ ಜಿ ಅವರು ಹಿಂದೂ ಧರ್ಮದಲ್ಲಿ ಅವರು ತಮ್ಮ ತತ್ವವನ್ನು ಬೇರೆ ಸಾರಿದರು. ಹಾಂ, ಅವರು ಬೇರೆ, ಅದಕ್ಕೆ ಅವರ ಅನುಯಾಯಿಗಳಾಗಿ ಕೆಲವು ಜನ ಸಿಖ್ಖರಾಗ್ಬಿಟ್ರು. ಜಗಜ್ಯೋತಿ ಬಸವೇಶ್ವರರು ಹನ್ನೆರಡನೇ ಶತಮಾನ, ಹನ್ನೊಂದು ಹನ್ನೆರಡನೇ ಶತಮಾನದೊಳಗೆ ಬಂದು ಅವರೊಂದು ಕ್ರಾಂತಿ ಮಾಡಿದ್ರು. ಅವರು ಅನುಯಾಯಿಗಳು ಲಿಂಗಾಯತ ಅಂತ ಅವರು ಬೇರೆ ಆದರು. ಆ ನಂತರ ಇಲ್ಲಿ ನಮ್ಮಲ್ಲಿ ಏನಿವೆ ಬೇರೆ ಬೇರೆ ಜಾತಿಗಳು, ಧರ್ಮಗಳು, ಆ ಸಂತ ಜಾಟ್ರು ಅಂತಿದ್ದಾರೆ, ಯಾದವ್ರು ಅಂತಿದ್ದಾರೆ, ಬೇರೆ ಬೇರೆ ಕಾಸ್ಟ್ಗಳಾಗಿ ಒಡೆದು ಒಂದು ಒಂದೇ ಅಂತ ಹೇಳೋದು ಆಗ್ತಾ ಇಲ್ಲ ಎಲ್ಲರ ಕೈಲಿ. ಹಾಂ, ಈಗ ನೋಡಿ, ನಾವೆಲ್ಲರೂ ಭಾರತೀಯರು, ನಾವು ಒಂದೇ ಮಾತರಂ, ಭಾರತ್ ಮಾತೆ ಕಿ ಜೈ ಎಲ್ಲರೂ ಅನ್ನೋದಿಲ್ಲ. ತಿಳ್ಕೊಳ್ಳಿ ನೀವು, ಎಲ್ಲರೂ ಈ ಮಾತು ಅನ್ನೋದಿಲ್ಲ, ಒಂದೇ ಮಾತರಂ ಅನ್ನಲ್ಲ, ಜೈ ಭಾರತ್ ಮಾತೆ ಕಿ ಜೈ ಅನ್ನೋದಿಲ್ಲ. ಯಾಕೆ ಹೇಳಿ? ನಮ್ಮ ದೇಶ, ನಮ್ಮ ದೇಶದಲ್ಲಿ ನಮ್ಮ ಭೂಮಿ ಮೇಲೆ ಬದುಕಿ ನಮ್ಮಲ್ಲಿದೆ ಅನ್ನ ತಿಂದು ನಮ್ಮಲ್ಲಿ ಎಲ್ಲ ಮಾಡಿ ಎಲ್ಲಕ್ಕೂ ಒಲ್ಲ ಅಂತಾರೆ. ಯಾಕೆ ಹೇಳಿ?
ಹಿಡಿಸೋದಿಲ್ಲ. ಧರ್ಮಗಳು ಒಂದಕ್ಕೊಂದು ಸೇರ್ತಾ ಇಲ್ಲ. ನಮ್ಮ ಹಿಂದೂ ಧರ್ಮದ ತತ್ವಗಳು ಸೇರ್ತಾ ಇಲ್ಲ ಕೆಲವೊಬ್ಬರಿಗೆ. ಯಾಕಂದರೆ ನಮ್ಮ ನಮ್ಮಲ್ಲೇ ಒಡಕಿದೆ, ನಮ್ಮ ನಮ್ಮಲ್ಲೇ ನೂರ ಎಂಟು ಜಾತಿಗಳಿವೆ, ಉಪಜಾತಿಗಳಿವೆ, ಒಬ್ರಿಗೊಬ್ರು ಸೇರ್ತಾ ಇಲ್ಲ. ಹಾಂ, ಒಪ್ಕೋತೀನಿ, ಮುಸ್ಲಿಮರಲ್ಲಿ ಶಿಯಾ ಸುನ್ನಿ ಅಂತ ಮೇನ್ ಎರಡು ಪಂಗಡಗಳಿವೆ. ಓಕೆ, ಅವರು ಅವರು ವ್ಯತ್ಯಾಸಗಳು ಇರ್ಬೋದು, ಬಟ್ ಅವರು ಪೂಜೆ ಮಾಡೋದು ಮೆಕ್ಕಾಕ್ ಒಂದೇ. ಪ್ರಾಫೆಟ್ ಮೊಹಮ್ಮದ್ ಪೈಗಂಬರ್ ಅವರಿಗೆ ಮಾತ್ರ ತಲೆಬಗ್ತಾರೆ ಅವರು. ಅಲ್ಲಾ ಕೆ ಸಾಮ್ನೆ ಜುಕನಾ, ಕಿಸಿ ಅವ್ರ ಕೆ ಸಾಮ್ನೆ ನೈ ಜುಕನಾ ಅಂತ ಹೇಳ್ತಾರೆ. ನೋಡಿ ತತ್ವಗಳು ಹೇಗಿವೆ ನೋಡಿ. ನಮ್ಮ ನೂರ ಎಂಟು ಗುಡಿಗಳಿವೆ. ನನ್ನ ಓಣಿಯೊಳಗೆ ನನ್ನ ಗುಡಿ, ನಿನ್ನ ಓಣಿಯು ನಿನ್ನ ಗುಡಿ, ನಾ ಅಲ್ಲಿ ಜಾತ್ರೆ ಮಾಡವ, ನಾ ಇಲ್ಲಿ ಜಾತ್ರೆ ಮಾಡವ, ಅದು ಇದು. ಹಾಂ, ಈಗ ನೋಡಿ ನೀವು ಇನ್ನೊಂದು, ನೀವು ಗಣಪತಿ ಹಬ್ಬದೊಳಗೆ, ಗಣೇಶೋತ್ಸವದೊಳಗೆ ನೀವು ಊರಿಗೊಂದು ಗಣಪತಿ ಕೂಡಿಸಿದ್ರೆ ಒಂದು ಯೂನಿಟಿ ಅಂತ ಬರುತ್ತೆ, ಒಕ್ಕಟ್ಟು ಅಂತ ಬರುತ್ತೆ. ಇಲ್ಲ, ಓಣಿಗೊಂದೊಂದು ಕೂಡಿಸ್ತೀರಿ ನೀವು. ಓಣಿಗೊಂದೊಂದು ಕೂಡಿಸಿ ಆ ಓಣಿ ಓಣಿಯಲ್ಲೇ ಜಗಳ ಆಗುತ್ತೆ ನಿಮಗೆ. ಹಾಂ, ಒಂದು ಊರಿನಲ್ಲಿ ಸಾವಿರಾರು ಗಣಪತಿಯನ್ನು ಕೂಡ್ರು ಸಾವಿರಾರು ಕೋಟಿಗಟ್ಟಲೆ ನೀವು ಖರ್ಚು ಮಾಡ್ತೀರಿ. ಯೂನಿಟಿ ಹೇಗೆ ಬರುತ್ತೆ ನೋಡ್ರಿ. ದ್ವಂದ್ವ ಮೈಂಡ್ ಇದೆ ನಮ್ಮ ಹತ್ರ. ಈಗ ಮುಸ್ಲಿಮರು ಕ್ರಿಸ್ತರು, ಕ್ರಿಶ್ಚಿಯನ್ರು ಓನ್ಲಿ ಯೇಸು ಕ್ರಿಸ್ತನ ಮನೆಯ ಫೋಟೋ ಹಾಕ್ತಾರೆ, ಪೂಜೆ ಮಾಡ್ತಾರೆ. ಹಾಂ, ಇಸ್ಲಾಂ ಧರ್ಮ ಮೊಹಮ್ಮದ್ ಪ್ರಾಫೆಟ್ ಮೊಹಮ್ಮದ್ ಪೈಗಂಬರ್ ಮಕ್ಕಾ ಅದನ್ನು ಮೇನ್, ಅದನ್ನು ಹಾಕ್ತಾರೆ, ಪೂಜೆ ಮಾಡ್ತಾರೆ. ಹಾಂ, ಹಿಂದೂಗಳು ನಾವು ಏನು ಮಾಡ್ತೇವೆ ಏನು ಮಾಡ್ತೇವೆ ಹೇಳಿ ನೀವು ವಿಚಾರ ಮಾಡಿ. ವಿಚಾರ ಮಾಡುವಂಥದ್ದು ನಾನು ಹೇಳಬೇಕು ಅಂತಿಲ್ಲ. ನಮ್ಮ ಮನೆಯೊಳಗೆ ಬಂದರೆ ಸಾವಿರಾರು ಫೋಟೋಗಳು, ಸಾವಿರಾರು ದೇವರುಗಳು, ದೇವತೆಗಳು. ಹ್ಞೂ ನೀವೊಂದು ಗುಡ್ಡಕ್ಕೆ ಹೋಗೋದು, ಅವರೊಂದು ಗುಡ್ಡಕ್ಕೆ ಹೋಗೋದು, ಇವರೊಂದು ಗುಡ್ಡಕ್ಕೆ ಹೋಗೋದು, ಅವರೊಂದು ಜಾತ್ರೆಗೆ ಹೋಗೋದು. ಮನಸ್ಸು ಚಂಚಲ ಆಗಿಬಿಟ್ಟಿದೆ ನಮ್ಮ ಹತ್ರ. ನಾವು ಒಂದೇ ಅಂತ ಹೇಳೋಕ್ಕೆ ನಮ್ಮಲ್ಲಿ ಒಂದು ಇದು ಇಲ್ಲ. ನಾವೆಲ್ಲರೂ ಒಂದು ಕೂಡಿ ಬಾಳಬೇಕು, ನಾವೆಲ್ಲರೂ ಒಂದೇ ಅಂತ ಹೇಳ್ಕೊಳ್ಳೋ ನಿಮ್ಮಲ್ಲಿ ತತ್ವ ಇರಲಾರ್ದಕ್ಕೆ ಇವತ್ತು ಬರೀ ಮೂರು ದೇಶಗಳು ಉಳಿದಿವೆ ಜಗತ್ತಿನಲ್ಲಿ. ಒಂದೂರ ತೊಂಬತ್ತೈದು ರಾಷ್ಟ್ರಗಳು ಜಗತ್ತಿನಲ್ಲಿ ಬರೀ ಮೂರು ರಾಷ್ಟ್ರಗಳು ಉಳಿದಿವೆ. ಹಾಂ, ಅವರು ತತ್ವಗಳು ಚೆನ್ನಾಗಿವೆ. ಇಸ್ಲಾಂ ಧರ್ಮದವರು ಐವತ್ತೇಳು ದೇಶಗಳಾಗಿವೆ, ಕ್ರಿಶ್ಚಿಯನ್ರದ್ದು ನೂರು ದೇಶಗಳಾಗಿವೆ. ಹಾಂ, ನೋಡಿ, ನಾವು ಹೇಳೋದಿಷ್ಟೇ, ಬರೀ ಧರ್ಮ ಧರ್ಮ ಅಂತ ಹುಚ್ಚಾಡೋದು ಒಳ್ಳೆಯದಲ್ಲ. ಹಾಂ, ಧರ್ಮ ಅನ್ನೋದು ಏನೂ ಅಲ್ಲ, ಮಾನವ ಧರ್ಮ. ಹಾಂ, ಈಗ ನೋಡಿ ನಾವು ಎಷ್ಟು ಬದುಕ್ತೇವೆ? ಭಾಳ ಬದುಕಿದ್ದಾನಂದ್ರೆ ಎಪ್ಪತ್ತು ಎಂಬತ್ತು ವರ್ಷ ಅತಿ ಆಯುಷ್ಯ ಇದ್ದಿದ್ದು ಒಂದು ಎವರೇಜ್ ಹೇಳ್ತೀನಿ, ಎಪ್ಪತ್ತರಿಂದ ಎಂಬತ್ತು.
ಮುಂದೆ ಬದುಕಕ್ಕಾಗಲ್ಲ. ಹ್ಞೂ ಈಗ ಐದು ಸಾವಿರ ವರ್ಷಗಳಿಂದ ಬಂದಿದೆ. ಹಾಂ, ನಾವೊಂದು ಪ್ರವಚನ ಕೇಳಿದ್ದೆ, ಕರ್ಜಗಿ ಸರ್ ಅಂತ ನೋಡ್ಬೋದು. ಕರ್ಜಗಿ ಸರ್ ಪ್ರವಚನ ತೆಗೆದು ಅವ್ರದ್ದೊಂದು ನೋಡ್ತಾ ಇರ್ತೇನೆ ನಾನು. ಕರ್ಜಗಿ ಸರ್ ಭಾಳ ಒಂದು ಇನ್ಸ್ಪಿರೇಷನ್ ಒಂದು ಇದು ಮಾಡ್ತಾರೆ, ಡಿಬೇಟ್ ಮಾಡ್ತಾರೆ ಅವರು. ಅವ್ರು ಮಾಡುವಾಗ ನಾನು ಕೇಳಿದ್ದೆ, ಏನಪ್ಪ ಅಂದರೆ ಒಂದು ಕಾಲೇಜ್ಗೆ ಹೋಗಿ ಲೆಕ್ಚರ್ ಕೊಡೋ ಮುಂದೆ ಅವ್ರಿಗೆ ಏನೋ ಒಂದು ವಿಚಾರ ಬಂತಂತ, ಧರ್ಮಗಳು ಬೇರೆ ಬೇರೆ, ಇದನ್ನು ಬೇರೆ ಬೇರೆ, ಅದನ್ನು ಬೇರೆ ಬೇರೆ ಅಂತ ನಾವು ಈಗ ಕಚ್ಚಾಡ್ತೇವೆ. ಹಾಂ, ಅದಕ್ಕೆ ಅವರೊಂದು ಕರ್ಜಗಿ ಸರ್ ಅವರೆಲ್ಲರಿಗೂ ಒಂದೊಂದು ಪೇಪರ್ ಪೆನ್ ಕೊಟ್ಟು ಏನು ಹೇಳಿದ್ರಂತ, ಎಲ್ಲ ವಿದ್ಯಾರ್ಥಿಗಳು ಹೇಳಿದ್ರಂತ, ನಿಮ್ಮ ತಂದೆ ಹೆಸರು, ನಿಮ್ಮ ತಂದೆ ತಂದೆ ಅಂದರೆ ಅಜ್ಜ, ಅಜ್ಜನ ಹೆಸರು, ಅಲ್ಲಿಂದ ಪರ್ದಾದ ಅಜ್ಜನ ಅಪ್ಪ ಮೂರು, ಅವರ ಒಂದು ನಾಲ್ಕು ತಲೆದು ನೀವು ಹೆಸರು ಬರೀರಿ ಅಂತ ಹೇಳಿದ್ರಂತೆ. ಒಂದು ಅರ್ಧ ತಾಸು ಟೈಮ್ ಕೊಟ್ಟಿರುತ್ತೆ, ನಂತರ ಎಲ್ಲರೂ ಬರುತ್ತಂದರೆ ಎಲ್ಲರೂ ಒಂದು ಇಬ್ ಎರಡೇ ಬರೆದಿದ್ರಂತೆ, ಒಂದು ಅವ್ರ ತಂದೆದ್ದು, ಒಂದವರು ಅಜ್ಜಂದು, ಇವೆರಡೇ ನೆನಪಿದ್ದು, ಉಳಿದಿದ್ದು ಹಿಂದಿನ ನೆನಪಿಲ್ಲ. ಇದಕ್ಕೆ ಯಾಕೆ ಹೇಳಿದ್ರು ಕರ್ಜಗಿ ಸರ್ ಅಂದ್ರೆ ಯಾಕೆ ಹೇಳ್ತಾರೆ ಅಂದರೆ, ನಮಗೆ ಎರಡು ತಲೆಯ ಮಾರ ಅಂದ್ರೆ ಎರಡು ನೂರು ವರ್ಷ ಹೇಳ್ರಿ. ಹಾಂ, ಎರಡು ನೂರು ವರ್ಷನ ಇತಿಹಾಸ ನಮಗೆ ಗೊತ್ತಿಲ್ಲ. ನಮ್ಮ ತಂದೆ ಏನು, ಯಾಕಂದ್ರೆ ನಾವು ಯಾರೂ ಸಮಾಜಕ್ಕಾಗಿ ಒಳಿತಾಗಿ ಕೂಡಿ ಬದುಕು ಕೂಡಿ ಬಾಳು ಅಂತ ಹೇಳಿದವರು, ನಾವೆಲ್ಲ ಕಚ್ಚಾಡಿ ಬದುಕದವ್ರಿ. ಹೀಗಾಗಿ ನಮ್ಗೆ ಎರಡುನೂರು ವರ್ಷದ ಹಿಂದಿನ ಇತಿಹಾಸ ಗೊತ್ತಿಲ್ಲ. ಎಲ್ಲರೂ ಕಚ್ಚಾಡ್ಕೋತೆ ಬಂದಿದ್ದೇವೆ ನಾವು, ಅದಕ್ಕೆ ಗೊತ್ತಿಲ್ಲ. ಆದ್ರೆ ಇವತ್ತು ಮಾ ಮಹಾವೀರವ್ರ ಹೆಸರು ಗೊತ್ತಿದೆ. ಹಾಂ, ಎರಡೂವರೆ ಸಾವಿರ ವರ್ಷಗಳ ಹಿಂದಿಂದು ಮಹಾವೀರವರು. ಬುದ್ಧ ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದಿಂದು ಗೊತ್ತಿದೆ ಬುದ್ಧ ಅವ್ರದ್ದು. ಹಾಂ, ಆನಂತರ ಕ್ರಿಶ್ಚಿಯನ್ದು ಗೊತ್ತದ, ಕ್ರೈಸ್ತ ಎರಡು ಸಾವಿರ ವರ್ಷಗಳ ಹಿಂದಿಂದು. ಹದಿಮೂರು ನೂರು ವರ್ಷಗಳ ಹಿಂದಿನ ಮೊಹಮ್ಮದ್ ಪೈಗಂಬರ್ ಅವ್ರ ಹೆಸರು ಗೊತ್ತಿದೆ, ಗುರುನಾನಕ್ ಮಹಾರಾಜ್ಜಿಯವ್ರ ಹೆಸರು ಗೊತ್ತಿದೆ, ಜಗಜ್ಯೋತಿ ಬಸವಣ್ಣನ ಹೆಸರು ಗೊತ್ತಿದೆ, ಹಾಂ, ಸಂತ ಶಿಶುನಾಳ ಶರೀಫರ ಹೆಸರು ಗೊತ್ತಿದೆ. ಯಾಕೆ ಇವರು ಸಮಾಜಕ್ಕಾಗಿ ಕೂಡಿ ಬದುಕು, ಸಮಾಜ ನಾವೆಲ್ಲ ಒಂದೇ ಅಂತ ಸಾರಿ ಹೋದವರು, ಸಮಾಜಕ್ಕಾಗಿ ಬದುಕಿ ಅಂತ ಹೇಳೋದವರು, ಅವರು ಸಾವಿರಾರು ವರ್ಷಗಳಿಂದ ಅವ್ರ ಹೆಸರು ಗೊತ್ತಿದೆ, ಈ ಜಗತ್ತಿನಲ್ಲಿದೆ. ಇದು ತಾತ್ಪರ್ಯ ಹೇಳಿದ್ರು ಅವ್ರ ಕವಿ ಸರ್. ಇದು ನನಗೆ ಭಾಳ ಆನಂದ ತಂತು. ಯಾಕಂದರೆ ನಮಗೆ ನಾವು ಬರೀ ಕಚ್ಚಾಡೋದ್ರೊಳಗೆ ಹೋಗ್ತಾ ಇದ್ದಿದ್ದೇವೆ. ಕಚ್ಚಾಡು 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 ಅರವತ್ತು ಎಪ್ಪತ್ತು ವರ್ಷ ನಾವು ಸತ್ತು ಹೋಗ್ಬಿಡೋದು, ಮುಂದೆ ಬಂದವರು ಮತ್ತೆ ಕಚ್ಚಾಡೋದು. ಈಗ ಅಣ್ಣತಮ್ಮರಲ್ಲೇ ನಮ್ಮಲ್ಲಿ ಒಕ್ಕಟ್ಟಿಲ್ಲ, ಹಾಂ, ನಮ್ಮ ಬಂಧು ಬಳಗದಲ್ಲೇ ಒಕ್ಕಟ್ಟಿಲ್ಲ. ನಾನು ಎದ್ದು ಹೋದರೆ ಇನ್ನು ಹಿಂದಿನವನು ಮಾತಾಡ್ತಾನೆ. ಇದು ಧರ್ಮ ಅಲ್ಲ. ಧರ್ಮ ಏನು ಕಲಿಸುತ್ತಂದ್ರೆ ನಾವೆಲ್ಲ ಒಂದೇ, ನಾವೆಲ್ಲ ಕೂಡಿ ಬದುಕಬೇಕು. ಅದಕ್ಕೆ ಈಗ ನಡೀತಾ ಇದೆ. ಈಗಿನ ಮೊದಲಿನ ಧರ್ಮಕ್ಕೆ ಈಗಿನ ಧರ್ಮಕ್ಕೆ ಭಾಳ ವ್ಯತ್ಯಾಸ ಇದೆ. ಮೊದಲು ಒಂದು ಕಾಲಕ್ಕೆ ಏನು ಧರ್ಮ ಇತ್ತು, ಪೂಜಾ ಪುನಸ್ಕಾರ ಇತ್ತು, ಸಂಸ್ಕಾರ ಇತ್ತು, ಅದೆಲ್ಲ ಹೋಗ್ಬಿಟ್ಟಿದೆ. ಈ ಮಾನವ ಕುಲದಲ್ಲೆಲ್ಲ ಹೇಳಿದ್ರೆ ಎಲ್ಲ ಧರ್ಮಗಳಲ್ಲಿ ಸಂಸ್ಕಾರ ಕಡಿಮೆ ಆಗಿದೆ.
ಅದಕ್ಕೆ ನಾನು ಹೇಳೋದಿಷ್ಟೇ, ನಾನು ಆ ಮಂದಿರ ಕಟ್ಟಿದ್ದು ಎದಕ್ಕಂದರೆ ನಾವೆಲ್ಲ ಒಂದು. ಎಷ್ಟೋ ಮಂದಿ ನನಗೆ ಬೈದರು, ಬಂದವ್ರು ಹಿಂಗೆ ಯಾಕೆ ಮಾಡ್ತೀರಿ ನೀವು, ಹಿಂದೂ ಆಗಿ ಹಿಂಗೆ ಮಾಡಬಾರ್ದಾಗಿತ್ತಲ್ಲ, ಅದನ್ನು ಬರ್ಸ್ಬಾರ್ದಾಗಿತ್ತಲ್ಲ. ನೋ ನೋ, ನನ್ನ ತತ್ವ ಬೇರೆ. ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ನಾವೆಲ್ಲರೂ ಒಂದೇ ಪೂರ್ವಜರ ಮಕ್ಕಳು. ನಾವು ಐದು ಸಾವಿರ ವರ್ಷಗಳ ಹಿಂದೆ ನಾವೆಲ್ಲರೂ ಒಂದೇ ಇದ್ದೆವು. ಮುಂದೆ ನಮಗೆ ಆಗ್ಲಾರ್ದಕ್ಕೆ, ನಮ್ಗೆ ಅದು ಅವ್ರ ತತ್ವಗಳು ಹೊಂದಲಾರ್ದಕ್ಕೆ ಬೇರೆ ಬೇರೆ ಸಂತರು ಹುಡ್ಕೊಂಡ್ರು. ಆ ಸಂತರ ಫಾಲೋವರ್ಸ್ ಆಗಿ ನಾವು ಹೋದೆವು ಅಷ್ಟೇ. ಬಟ್ ನಮ್ಮ ಪೂರ್ವಜರು ಎಲ್ಲರೂ ಒಂದೇ ಇರ್ಬೋದು. ಇವತ್ತು ನಾವು ಬೇರೆ ಇರ್ಬೋದು, ನಮ್ಮ ತಂದೆ ಮುತ್ತಜ್ಜ ಇವೆಲ್ಲ ಹಿಂದೂಗಳಿರ್ಬೋದು. ಅದಕ್ಕೆ ಮೊದಲು ನಾವು ಹೇಳೋರು ಎಲ್ಲಿ ಬರ್ದಿಟ್ಟಾರೆ ರೆಕಾರ್ಡೇ ಇಲ್ಲ. ನೀವು ಹೇಳೋರನ್ನ ಕರ್ಸಿ ನೋಡ್ರಿ, ಅಲ್ಲಿ ನಿಮಗೆ ಕೆಲವೊಂದು ಸಿಗ್ಬೋದು. ಆದರೆ ಅತಿ ಹಿಂದಿನ ಒಂದು ಇತಿಹಾಸಕ್ಕೆ ಹೋದರೆ ನಾವೆಲ್ಲ ಒಂದೇ, ನಾವೆಲ್ಲ ಮಾನವ ಕುಲದವರು. ಮುಂದೆ ಧರ್ಮಗಳು ವೈದಿಕ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಮತ್ತು ಇಸ್ಲಾಂ ಧರ್ಮ, ಇವೆಲ್ಲ ಬರ್ಕೋತ ಹೋದವು. ಅದಕ್ಕೆ ದಯಮಾಡಿ ನಾನು ಇವತ್ತು ನನ್ನ ಪ್ರೇಕ್ಷಕರು ನನ್ನನ್ನು ಯಾರು ಕ್ವಶನ್ ಮಾಡ್ತಿದ್ರು, ನನಗೆ ಯಾರು ಪ್ರಶ್ನೆ ಕೇಳ್ತಿದ್ರು, ಗುಡಿಯಲ್ಲಿ ಕೂತಾಗ ಯಾರು ಪ್ರಶ್ನೆ ಕೇಳ್ತಿದ್ರು, ನನಗೆ ಎಷ್ಟೋ ಮಂದಿ ನನ್ನ ಯೂಟ್ಯೂಬ್ನಲ್ಲಿ ಮೆಸೇಜ್ ಮಾಡಿದ್ದಾರೆ, ಆ ಥರ ಯಾಕೆ ನೀವು ಮಂದಿರ ಕಟ್ಟಿದ್ರಿ ಅಂತ. ಅದಕ್ಕೊಂದು ನಿಮಗೆ ಸಣ್ಣ ಚಿಕ್ಕ ಉದಾಹರಣೆ. ನಾನು ಅಲ್ಪಜ್ಞಾನಿ, ನಾನು ದೊಡ್ಡ ಜ್ಞಾನಿ ಅಂತೆಲ್ಲ, ನಾನು ಎಷ್ಟು ಓದೀನಿ ಎಷ್ಟು ತಿಳ್ಕೊಂಡಿನಿ ಅಷ್ಟೇ ನಾನು ಹೇಳೀನಿ. ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ನಂದು ಕೊನೆಯ ಇಚ್ಛೆ ಏನಪ್ಪ ಅಂದ್ರೆ, ನಾವೆಲ್ಲ ಮಾನವ ಕುಲ. ಹಾಂ, ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ನಿಮ್ಮ ನಿಮ್ಮ ಮನೆಯೊಳಗೆ ಧರ್ಮ ಇರಲಿಲ್ಲ, ನಾವು ಹೊರಗೆ ಬಂದೇವಂದ್ರೆ ಒಂದೇ ಧರ್ಮ ಒಂದೇ ದೇಶ, ಹೀಗಾಗಿ ಬದುಕೋಣ ನಾವು. ಈ ಇವತ್ತು ಎಷ್ಟು ವರ್ಷ ಆಯಿತು ಇವತ್ತು ರಷ್ಯಾ ಯುಕ್ರೇನ್ ಯುದ್ಧ ನಡೆದು, ಹಾಂ, ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ನಡೆದು ಎಷ್ಟು ವರ್ಷ ಆಯಿತು, ಎಷ್ಟು ಜನ ಸಾಯ್ತಾ ಇದ್ದಾರೆ. ಮಾನವ ಕುಲವೇ ನಾಶ ಆಗ್ತಾಯಿದೆ. ಮಾನವನಿಗೆ ಮಾನವ ಮೊದಲು ಏನೋ ಚೆನ್ನಾಗಿರ್ತಿತ್ತು, ಹಿಂದಿನ ಕಾಲಕ್ಕೆ ಏನೂ ತಿಳಿತಿದ್ದಿಲ್ಲ, ಹೊಡೆದಾಡ್ತಿದ್ರು ಒಬ್ಬರಿಗೆ ಅಂತ ಬರೆದಿದ್ದು ಇತಿಹಾಸದಲ್ಲಿ. ಈಗೆಲ್ಲ ನಾವು ಜಾಣರು, ಎಲ್ಲಿ ಎಜುಕೇಟೆಡ್, ಕಲಿತವರು, ತಿಳಿದವರು ನಾವು ಹೊಡಿತೇವೆ. ಒಬ್ಬರೂ ಸರ್ಕೊಳ್ತಾ ಇಲ್ಲ. ರಷ್ಯಾನೂ ಹಿಂದೆ ಸರ್ಕೊಳ್ತಾ ಇಲ್ಲ, ಯುಕ್ರೇನು ಸರಿಯಾಗ್ತಾ ಇರಲಿಲ್ಲ, ಇಸ್ರೇಲು ಸರಿಯಾಗ್ತಾ ಇರಲಿಲ್ಲ, ಪ್ಯಾಲೆಸ್ತೈನು ಹಿಂದೆ ಸರಿಗ್ತಾ ಇಲ್ಲ. ಎಲ್ಲರೂ ನಾನು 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 ಒಂದು ಎಲ್ಲರೂ ನಾಶ ಆಗ್ತಾ ಇದ್ದಾರೆ. ಮಾನವ ಕುಲ ಬದುಕಬೇಕು, ಅದಕ್ಕೆ ನಾವೆಲ್ಲಾಗಿ ಒಂದಾಗಿ ಬದುಕೋಣ ಅಂತ ತಿಳ್ಕೊಂಡು ಆ ಮಂದಿರ ಯಾಕೆ ಎಲ್ಲ ಕೂಡಿ ಆ ಮಂದಿರದಲ್ಲಿ ಹೋದರೆ ಮಂದಿ ಮಂದಿರಿದೆ, ಗುಡಿ ಇದೆ, ಮಸ್ಜಿದ್ ಅನಿಸ್ತದೆ. ಅಲ್ಲಿ ಒಳಗೆ ಹೋದರೆ ಎಲ್ಲ ಉರ್ದು ಎಲ್ಲ ಕುರಾನ್ ಆಯತ್ ಬರ್ಸೀನಿ ನಾನು. ಮತ್ತು ಶಿಕ್ ಅನ್ನಿಸ್ತದೆ. ಅಲ್ಲಿ ಹೋದ್ರೆ ಎಲ್ಲ ಭಕ್ತರು ಬಂದು ನನಗೆ ಒಂದು ಹರ್ಷ ಹೋಗ್ತಾರೆ, ಚೆನ್ನಾಗಿ ಮಾಡಿದ್ದೀರಿ ಅಂತ. ಕೆಲವೊಬ್ಬರು ಬೈದು ಹೋಗ್ತಾರೆ, ಯಾಕೆ ನೀನು ಹಿಂದೂ ಆಗಿ ಇವೆಲ್ಲ ಯಾಕೆ ಮಾಡೋದು? ನಾನು ಹಿಂದೂ ಅಂತ ಹೇಳಲ್ಲ, ನಾನು ಮಾನವ, ಎಲ್ಲರೂ ಮಾನವರು, ಎಲ್ಲರೂ ಅಣ್ಣ ತಮ್ಮಂದಿರಂಗೆ ಬದುಕಬೇಕು. ಹಾಂ, ನೋಡಿ, ನೀವು ಒಂದು ಚಿಕ್ಕ ಚಿಕ್ಕ ವಿಚಾರ ಮಾಡಿರಿ ನೀವು. ಈಗ ನಾವು ಒಂದು ಉಡುಪಿ ರೆಸ್ಟೋರೆಂಟ್ನಲ್ಲಿ ಹೋಗ್ತಾನೆ, ಒಬ್ಬ ಮುಸ್ಲಿಮ್ ಹೋಗ್ತಾನೆ, ಹೋಗಿ ಅವ್ರ ಫ್ಯಾಮಿಲಿ ಜೊತೆ ಹೋಗ್ತಾನೆ, ಎಲ್ಲ ಮಸಾಲೆ ದೋಸೆ, ಬೆಣ್ಣೆ ದೋಸೆ, ಇಡ್ಲಿ, ಉಪ್ಪಿಟ್ಟು ಬೆಸ್ಟ್ ಮಾಡಿ ಅಂತ ತಿಂದು ಹೊರಗೆ ಬರ್ತಾನೆ. ಹಾಂ, ಒಬ್ಬ ಹಿಂದೂ ಫ್ಯಾಮ್ಲಿ ಹೋಗಿ ಮುಸ್ಲಿಂ ಫ್ಯಾಮ್ಲಿಯಲ್ಲಿ ಹೋಗಿ ನಾನ್ ವೆಜ್ ಅದು ಇದು ತಿಂದು ಬರ್ತಾರೆ, ಏ ಏನು ಬೆಸ್ಟ್ ಮಾಡ್ತಾನೆ ಫುಡ್ ಅಂತ. ತಿಂದು ಮನೆಗೆ ಬಂದ ಮೇಲೆ ಅದು ತಿಂದು ಬಂದಿರ್ತಾರೆ, ತಿನ್ನುವಾಗ ವಿಚಾರ ಬರೋಲ್ಲ. ಮನೆಗೆ ಬಂದು ಕೂತಾಗ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ವಿಚಾರಗಳು ಬಂದು ಬೀಳ್ತವೆ. ಯಾಕೆ? ನೀವು ವಿಚಾರ ಮಾಡಿರಿ, ನಾ ಅಲ್ಲ, ನೀವು ನೀವು ವಿಚಾರ ಮಾಡುವಂಥದ್ದಿದೆ. ನಾವು ಒಂದು ಮಂದಿರ ಕಟ್ಟಬೇಕಾದ್ರೆ ಮುಸ್ಲಿಂ ಗೌಂಡಿ ಬೇಕು ನಮಗೆ, ಒಂದು ಮಸ್ಜಿದ್ ಕಟ್ಟಬೇಕಾದ್ರೆ ಹಿಂದೂ ಗೌಂಡಿ ಬೇಕು. ಎಲ್ಲ ಬಡವರವರು ಬಂದು ಯಾರು ಮುಸ್ಲಿಂ ಕರೆದ್ರು ಬರ್ತಾರೆ, ಹಿಂದೂ ಕರೆದ್ರು ಕಟ್ತಾರೆ. ಹಾಂ, ಕಟ್ಟದ ಮೇಲೆ ನಾವು ಬರೀ ಅದನ್ನು ಬರೀ ಧರ್ಮದ ಬಗ್ಗೆನೇ ಹೋಲಿಕೆ ಮಾಡಿದ್ರೆ ತಪ್ಪು. ನಮ್ಗೆ ಎಲ್ಲರೂ ಬೇಕು, ಎಲ್ಲರೂ ಇದ್ದರೆ ಐದು ಬಳ್ಳು ಕೂಡಿದ್ರೇ ನಾವು ಊಟ ಮಾಡ್ಬೋದು. ಇದರಲ್ಲಿ ಬರೀ ಒಂದು ಬಳ್ಳಿನಿಂದ ನಾನು ಊಟ ಮಾಡ್ತೀನಿ ಅಂದ್ರೆ ಆಗಲ್ಲ. ಹಾಂ, ಇದನ್ನು ತಿಳಿಸಿ ನೀವೆಲ್ಲ ಜ್ಞಾನಿಗಳು, ನಿಮಗೆಲ್ಲ ನನಗೇನೋ ವಿಚಾರ ಬಂತು, ನನಗೆ ಪ್ರಶ್ನೆ ಕೇಳಿದ್ರು, ಈ ಥರ ನೀವು ಮಂದಿರ ಗುಡಿ ಯಾಕೆ ಕಟ್ಟಿದ್ರಿ ಎಲ್ಲನೂ ಕೂಡಿ ಅಂತಂದಿದ್ದಕ್ಕೆ ನಾನು ಇದನ್ನು ಮಾಡ್ತಾಯಿದ್ದೀನಿ. ಎಲ್ಲಿಯಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ನಂದು ಒಂದೇ ಮಾನವ ಧರ್ಮ ಒಂದೇ, ಎಲ್ಲರೂ ಕೂಡಿ ಬದುಕೋಣ ಅನ್ನೋ ಒಂದು ಇದು ಇದ್ದರೆ ನಾ ಅದನ್ನಾಗಿ ಹೇಳ್ತಾ ಇದ್ದೀನಿ. ಬರೀ ಧರ್ಮ ಧರ್ಮದಲ್ಲಿ ಕಚ್ಚಾಡೋದು ಜಗಳಾಡೋದ್ರಿಂದ ನಮ್ಮ ದೇಶ ಹಿಂದೋಗುತ್ತೆ, ನಮ್ಮ ಪೀಳಿಗೆ ಮಕ್ಕಳು ಮೊಮ್ಮಕ್ಕಳು ಹಿಂದುಳಿತಾರೆ. ಹಾಂ, ನೋಡಿ, ಅಲ್ಲಿ ಪಾಕಿಸ್ತಾನದಲ್ಲಿ ದಿವಸ ಹೊತ್ತೊಂಟ್ರೆ ನೂರಾರು ಚಿಕ್ಕ ಮಕ್ಕಳು ಸಾಯ್ತಾ ಇದ್ದಾರೆ. ಏನು ತಪ್ಪು ಮಾಡೀವಿ ಹೇಳೋರು ಹೇಳ್ರಿ, ಅವ್ರು ಏನು ತಪ್ಪು ಮಾಡೀವಿ? ಹಾಂ, ಅದಕ್ಕೆ ದಯಮಾಡಿ ನಮ್ಮ ಕ್ರೋಧ ದ್ವೇಷವನ್ನು ಬಿಟ್ಟು ಮಾನವ ಕುಲ ನಾವೆಲ್ಲ ಒಂದೇ, ಎಲ್ಲ ಒಂದೇ ಪೂರ್ವಜರ ಮಕ್ಕಳು ಅಂತ ತಿಳ್ಕೊಂಡು ಬದುಕೋಣ ಅಂತ ತಿಳ್ಕೊಂಡು ನಾನು ಇದನ್ನು ಹೇಳ್ತಾ ಇದ್ದೀನಿ. ತಮ್ಮಲ್ಲಿ ಯಾರಾದರೂ ಇದು ಲೈಕ್ ಆದರೆ ಶೇರ್ ಮಾಡಿರಿ, ಎಲ್ಲರಿಗೂ ಮುಟ್ಟುವಂಗೆ ಮಾಡಿರಿ, ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ಅಂತ ತಿಳ್ಕೊಂಡು ಹೇಳಿ ನಾನು ಈ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾನವ ಕುಲ.